ಪಡುಗಡಲ ತೀರದ ಕಡಲಬ್ಬರದ ಹೊಡೆತಗಳ ಸರದಾರ, ಕರ್ನಾಟಕ ರಾಜ್ಯ ಕಂಡ ಪ್ರಶ್ನಾತೀತ ಸವ್ಯಸಾಚಿ ಆಟಗಾರ ಸತೀಶ್.ಜಿ. ಮಲ್ಪೆ. 90ರ ದಶಕದಲ್ಲಿ ಮಲ್ಪೆ ಪರಿಸರದ ಪ್ರಸಿದ್ಧ ಸೀಶೋರ್ ಮಲ್ಪೆ ತಂಡದ ಮೂಲಕ tennisball cricket ರಂಗಕ್ಕೆ ಸತೀಶ್.ಜಿ. ಪ್ರವೇಶಿಸಿದ್ದರು. ಕುಲಕಸುಬಿನ ನಡುವೆ ಬಿಡುವಿನ ವೇಳೆಯಲ್ಲಿ ಕಠಿಣ ಅಭ್ಯಾಸ, ಸತತ ಪರಿಶ್ರಮದ ಮೂಲಕ ಪರಿಪಕ್ವ ಆಟಗಾರರಾಗಿ ಹೊರಹೊಮ್ಮಿದ ಸತೀಶ್.ಜಿ. ಸತತ 15 ವರ್ಷಗಳ ಕಾಲ ಸೀಶೋರ್ ಮಲ್ಪೆ ತಂಡದ ಪರವಾಗಿ ಶ್ರೇಷ್ಠ ಸವ್ಯಸಾಚಿ ಪ್ರದರ್ಶನದ ಮೂಲಕ ಅನೇಕ ಪ್ರಶಸ್ತಿಗಳನ್ನು ಜಯಿಸಿಕೊಟ್ಟಿದ್ದರು. ತದನಂತರ ಬಿಬಿಸಿ ಅಗ್ರಹಾರ ತಂಡದಲ್ಲಿ 13 ವರ್ಷಗಳ ಯಶಸ್ಸಿನ ಯಶೋಗಾಥೆ ಬರೆದು ಸರಣಿಶ್ರೇಷ್ಠ ಪ್ರಶಸ್ತಿ ರೂಪದಲ್ಲಿ ಬೆಂಗಳೂರಿನಲ್ಲಿ ಎರಡು ಬಾರಿ, ಪುತ್ತೂರು ಮತ್ತು ಉಜಿರೆಯಲ್ಲಿ ನಡೆದ ರಾಜ್ಯ ಮಟ್ಟದ ಪಂದ್ಯಗಳಲ್ಲಿ ನಾಲ್ಕು ದ್ವಿಚಕ್ರ ವಾಹನಗಳ ಸಹಿತ ಅನೇಕ ವೈಯಕ್ತಿಕ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದ್ದರು. ಟೆನ್ನಿಸ್ ಬಾಲ್ ಕ್ರಿಕೆಟ್ನ ಎರಡು ಅಬಾಧಿತ ದಾಖಲೆಗಳಾದ ರಾಜ್ಯಮಟ್ಟದ ಪಂದ್ಯಾಕೂಟಗಳಲ್ಲಿ ಆರು ಎಸೆತಗಳಲ್ಲಿ ಆರು ಸಿಕ್ಸರ್ ಹಾಗೂ ಆರು ಎಸೆತಗಳಲ್ಲಿ ಆರು ಬೌಂಡರಿಗಳ ಸಾಧನೆ ತಮ್ಮ ಹೆಸರಿಗೆ ಬರೆಸಿಕೊಂಡಿದ್ದಾರೆ. ಇದಲ್ಲದೆ ಅತಿಥಿ ಆಟಗಾರರಾಗಿ ಸತೀಶ್.ಜಿ. ಮಲ್ಪೆ ಫ್ರೆಂಡ್ಸ್ ಬೆಂಗಳೂರು, ಚಕ್ರವರ್ತಿ ಕುಂದಾಪುರ, ಪಡುಬಿದ್ರಿ ಫ್ರೆಂಡ್ಸ್ ಹಾಗೂ ಟೊರ್ಪೆಡೋಸ್ ತಂಡದಲ್ಲಿ ಅತಿಥಿ ಆಟಗಾರರಾಗಿ ಪ್ರತಿನಿಧಿಸಿದ್ದರು. ದುಬೈನಲ್ಲಿ ನಡೆದ ಮೊಗವೀರ ಸಮಾಜದ ಪಂದ್ಯಾವಳಿಯಲ್ಲಿ ಪ್ರತಿಷ್ಠಿತ ತಂಡದ ಪರವಾಗಿಯೂ ಆಡಿದ್ದರು. ಟೆನ್ನಿಸ್ ಬಾಲ್ ಕ್ರಿಕೆಟ್ ವಿದಾಯ ಘೋಷಿಸಿ 3 ವರ್ಷಗಳ ಬಳಿಕ ಉಡುಪಿಯಲ್ಲಿ ನಡೆದ ಆದರ್ಶ್ ಟ್ರೋಫಿಯಲ್ಲಿ ಮತ್ತೊಮ್ಮೆ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಿ ಅಚ್ಚರಿ ಮೂಡಿಸಿದ್ದರು. ಇದೀಗ 40 ವರ್ಷ ಮೇಲ್ಪಟ್ಟವರ ಕ್ರಿಕೆಟ್ ಪಂದ್ಯಾಟದಲ್ಲೂ ಅತ್ಯುತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. 777 ಟ್ರೋಫಿ-2025 ಕ್ರಿಕೆಟ್ ಪಂದ್ಯಾಟದಲ್ಲಿ ಸತೀಶ್.ಜಿ. ಮಲ್ಪೆಯವರು ಸನ್ಮಾನಿತರಾಗಲಿದ್ದು, ಸಮಸ್ತ ಕ್ರೀಡಾಭಿಮಾನಿಗಳಿಗೆ ಆದರದ ಸ್ವಾಗತ, ಸುಸ್ವಾಗತ.